ಕನ್ನಡ ಜಾಣ ಜಾಣೆಯರ ನಮಸ್ಕಾರ. ಕುಮಾರಸ್ವಾಮಿಯವ್ರಿಗೆ ಏನಾಗಿದೆ ಇವತ್ತು? ಏನಾಗಿದೆ ಕುಮಾರಸ್ವಾಮಿಯವರೇ? ಅದು ಚುನಾವಣೆ ಸಂದರ್ಭದಲ್ಲಿ ಆಡೋ ಮಾತಾ ಇದು? ನಿಮ್ಮ ಕಾಲ ಮೇಲೆ ಕುಮಾರಣ್ಣ ನೀವು ಕಲೆ ತಗೊಂಡ್ರಿ ಇವತ್ತು, ನೀವೇ ಕಲೆ ತಗೊಂಡ್ರಿ. ನಾವು ನಿಮ್ಮ ಮೇಲೆ ಎಷ್ಟೋ ಸಿಟ್ಟು ಮಾಡ್ತಾಯಿದ್ವಿ, ಏನೇ ಮಾಡ್ಕೋಬೋದು, ಇದೇ ಒಂದೇ ಕಾರಣ. ನೀವು ನಿಮ್ಮದು ಹಲವಾರು ತಪ್ಪುಗಳು ನಾವು ಕ್ಷಮಿಸಿದ್ವಿ. ನೀವು BJPಗೆ ಹೋದ್ರಲ್ಲ ಅನ್ನೋ ಒಂದೇ ಕಾರಣಕ್ಕೋಸ್ಕರ ನಿಮ್ಮ ಸಿಟ್ಟು ನನಗಿದ್ದಿದ್ದು, ಬೇರೆ ಏನೂ ಇಲ್ಲ, ನಿಮಗೆ ವೈಯಕ್ತಿಕ ಏನೂ ಇಲ್ಲ. ಆದರೆ ಇವತ್ತು ನೀವು ಹೆಣ್ಣು ಮಕ್ಕಳ ಬಗ್ಗೆ ಆಡಿದಂಥ ಕೆಳದರ್ಜೆಯ ಅಸಹ್ಯದ ಮಾತುಗಳಿದೆಯಲ್ಲ,
ಇವತ್ತು ಈ ಸರ್ಕಾರ ಕಳೆದ ಚುನಾವಣೆಯಲ್ಲಿ 5 ಗ್ಯಾರಂಟಿಗಳನ್ನು ಘೋಷಣೆ ಮಾಡಿ ನನ್ನ ಹಳ್ಳಿಯ ತಾಯಂದಿರು ಸ್ವಲ್ಪ ದಾರಿ ತಪ್ಪಿದ್ದಾರೆ.
ನಿಮ್ಮ ನಾಲಿಗೆ ನಿಮ್ಮ ಸಂಸ್ಕೃತಿ ತೋರಿಸುತ್ತೆ, ನಿಮ್ಮ ಸಂಸ್ಕಾರ ತೋರಿಸುತ್ತೆ ಅಂತಾರೆ. ನೀವು 58 ದೇವ್ರಿಗೆ ಹೋಗ್ತೀರಾ, ದಾರಗಳು ಕಟ್ಕೋತೀರಾ, ಏನೇನೋ ಮಾಡ್ತೀರಾ, ಇದರಿಂದೆಲ್ಲ ಕಲ್ತಿದ್ದು ಇದನ್ನ ನೀವು ಏನು ಮಾತಾಡಿದ್ರಿ? ನೀವು ಫ್ರೀ ಬಿಟ್ಟು ಫ್ರೀ ಏನೋ ಗ್ಯಾರಂಟಿಗಳಿಂದ ಹಳ್ಳಿಯ ತಾಯಿಯಂದರು ದಾರಿ ತಪ್ಪುತ್ತಾರಂತೆ. ಏನು ದಾರಿ ತಪ್ಪುತ್ತಾರೆ ಅಂದ್ರೆ ಅರ್ಥ ಏನು ಸ್ವಾಮಿ ಹಂಗಾರದು? ಕೆಲವ್ರು ಹೇಳ್ತಾರಲ್ಲ, ಅಯ್ಯೋ ಮಗಳು ವಯಸ್ಸಿಗೆ ಬಂದಳಪ್ಪ ದಾರಿ ತಪ್ಪಿಟ್ರೆ ಅಂತ, ದಾರಿ ತಪ್ಪಿಟ್ರೆ ಭಯಪ್ಪ ಅಂತಾರಲ್ಲ, ದಾರಿ ತಪ್ಪಿದ್ರೆ ಅಂದ್ರೆ ಏನು ಅರ್ಥ ಹಂಗಂದ್ರೆ? ಆಕೆಗೆ 2000 ದುಡ್ಡು ಬಂದರೆ, ಏನೋ current free, bus charge free ಕೊಟ್ಟರೆ 2000 ದುಡ್ಡು ಫ್ರೀಯಾಗಿ ತೊಗೊಂಡು ಬಸ್ಸಲ್ಲಿ ಫ್ರೀಯಾಗಿ ಹೋಗ್ಬಿಟ್ಟು ಎಲ್ಲ ಹೋಯ್ದ್ರಂತ ಅರ್ಥನಾ? ಏನರ್ಥ? ನೀವು ಸಾಹಿತ್ಯ ಓದೋರು, ನೀವೇ ಹೇಳ್ಕೊಂಡಿರ ನನಗೆ ಓದೋ ಹವ್ಯಾಸ ಇದೆ, ತುಂಬ ಕಾದಂಬರಿಗೆ ಓದಿದ್ದೀನಿ, ಪುಸ್ತಕ ಓದಿದ್ದೀನಿ ಅಂತ. ಇಷ್ಟೆಲ್ಲ ಓದೋರಿಗೆ ಒಂದು ಸೂಕ್ಷ್ಮತೆ ಬೇಡವಾ ನಿಮಗೆ? ಯಾರಾದರೂ ಇಡೀ ಕರ್ನಾಟಕದ ಹೆಣ್ಮಕ್ಳು ನಿಮ್ಮನ್ನು ಕ್ಷಮಿಸ್ತಾರೆ ಅಂದ್ಕೊಂಡಿದ್ರಾ? ನಿಜವಾಗ್ಲೂ ಹೇಳ್ತೀನಿ, ನಿಮ್ಮ ಮೇಲೆ ಇದ್ದಂಥ ಅಷ್ಟೋ ಇಷ್ಟೋ ಪ್ರೀತಿ ಅಭಿಮಾನ ಇವತ್ತು ಸಂಪೂರ್ಣ ಹೊಂಟೋಯ್ತು. ನಾವು ನಿರೀಕ್ಷೆ ಮಾಡಿರಲಿಲ್ಲ. ಅದು ಮಾಜಿ ಪ್ರಧಾನಿ ಮಗ, ನೀವು 2 ಸಲ ಮುಖ್ಯಮಂತ್ರಿ ಆಗಿದ್ದರು. ಯಾಕಂದರೆ ನಿಮ್ಮದು ಈ ಹೊಲಸು ನಾಲಿಗೆನ ಇದೆಯಲ್ಲ, ಇದು ಹೊಸ್ತಲ್ಲ, ಮೊದಲಿಂದ ನೋಡ್ತಾನೇ ಬರ್ತಾಯಿದ್ವಿ. ಈಗ ಸುಮಲತನ ಒಪ್ತೀವೋ ಬಿಡ್ತೀವೋ ಸೆಕೆಂಡ್ರಿ. ಯಾವುದೋ KRS ವಿಚಾರದಲ್ಲಿ ಏನಂದ್ರಿ ನೀವು?
ಮೀಟಿಂಗ್ನಲ್ಲಿ ಏನೋ KRS ಇವರೇ ರಕ್ಷಣೆ ಮಾಡ್ತಾರಂತಲ್ಲ, ಬಹುಶಃ ಇವ್ರನ್ನೇ ಮಲಗಿಸ್ಬಿಟ್ರೆ ಆಗೋಯ್ತದೆ ಅಲ್ಲಿ.
ಆ ಯಮ್ಮನ ಹೋಗಿ ಅಡ್ಡಡ್ಡ ಮಲ್ಕೋ ಅಂತೇಳು KRSಗೆ ಅಂತ ಹೇಳ್ತೀರಾ. ಆಡ ಮಾತಾ ಇದು? ಇವತ್ತು ಅಕ್ಕ ಅಕ್ಕ ಅಕ್ಕನ ಅಡುಗೆ ಎಷ್ಟು ಸಲ ಊಟ ಮಾಡಿ ನಿಂತು ಹೋಗಿ ಕೈ ಕಟ್ಕೊಂಡು ನಿಂತ್ಕೋತೀರಾ? ಹಾಂ, ಅಲ್ಲಿ ನೋಡ್ರಿ ರಮ್ಯಾಗೆ ಹೇಳ್ತೀರಾ, ಟೂ ಬೇಬಿ ಅಂತೀರಾ. ನೀವು ಇದ್ದ ಘನತೆ ಏನು, ನಿಮ್ಮ ಇದ್ದಂಥ ಪೋಸ್ಟ್ ಏನು, ಅವ ರಮ್ಯನ ವಯಸ್ಸೇನು, ನಿಮ್ಮ ಮಗಳ ವಯಸ್ಸು ಹೇಳೋ ಮಾತಾಯಿದು.
ಇವರು ಮತ್ತು ಇವ್ರ ಪಾರ್ಟಿಯವರೆಲ್ಲ ಸೇರಿ ಇವ್ರ ತಂದೆ ಯಾರು, ಇವ್ರ ತಾಯಿ ಯಾರು, ಇವ್ರು ಹೇಗೆ ಹುಟ್ಟಿದ್ದು, ಟೆಸ್ಟ್ ಟ್ಯೂಬ್ ಬೇಬಿನ ಏನು ಅಂತ ಟೀಕೆ ಮಾಡಿದ್ರು.
ಆಮೇಲೆ ಯಾವುದೋ ರೈತ ಮಹಿಳೆ ಕೇಳಿದರೆ ಇಷ್ಟು ದಿವಸ ಎಲ್ಲಿ ಮಲಗಿದ್ದೆ ಅಂತ ಹೇಳ್ತೀರಾ.
ಕೊಡಿಸಿಲ್ಲ ಅಂತೇಳಿ 4 ವರ್ಷ ಆದ್ಮೇಲೆ ಪಾಪ ಬೀದಿಗೆ ಬಂದಿದೆಯಲ್ಲ ತಾಯಿ ನೀನು, 4 ವರ್ಷದಿಂದ ಎಲ್ಲಿ ಮಲಗಿದ್ದೆ?
ನಿಮ್ಮ ಪಕ್ಷದ ಚಿಹ್ನೆನೇ ತೆನೆ ಹೊತ್ತ ಮಹಿಳೆ ಅಲ್ವಾ ಕುಮಾರಣ್ಣ? ತೆನೆ ಹೊತ್ತ ಮಹಿಳೆ, ಮಹಿಳೆಯರ ಬಗ್ಗೆ ಏನು ಕೆಟ್ಟ ಅಭಿಪ್ರಾಯ? ಒಂದು ನಿಮ್ಮ ಸ್ವಂತ ಅನುಭವಗಳನ್ನ ನೀವು ಹೇಳ್ತಾ ಇದ್ದೀರಾ ಕುತ್ಕೊಂಡು ನೀವು ನಿಮ್ಮ ಸ್ವಂತ ಅನುಭವಗಳನ್ನ. ನಾನು ಈಗ ಸುಮ್ಮನೆ ಕೇಳ್ತೀನಿ ನಿಮಗೆ, ಈಗ ನೀವೇ ಹೇಳಿದ್ರಲ್ಲ ಸ್ವಾಮಿ, ನಾವು ಹೇಳ್ತಾ ಇಲ್ಲ. ವಿಧಾನಸೌಧದಲ್ಲಿ ಹೇಳಿದ್ರಿ ನೀವು, ನಾನು ದಾರಿ ತಪ್ಪಿದ್ದೆ ದಾರಿ ತಪ್ಪಿದ್ದೆ ಅಂತ ವಿಧಾನಸೌಧದಲ್ಲಿ ಹೇಳಿದ್ರಿ ನೀವು. ಹಾಗಾದರೆ ಈ ಮೊನ್ನೆ ಸರ್ಕಾರ ನಿಮ್ಗೆ ಬೀಳ್ತಾ ಇತ್ತು, ಬಹುಮತ ಸಾಬೀತುಪಡಿಸೋಕೆ ಒದ್ದಾಡ್ತಾ ಇದ್ರು, ನೀವಿನ್ನೂ ಆರಾಮಾಗಿ ವೆಸ್ಟರ್ನ್ ಹೋಟೆಲ್ಲೇ ಇದ್ರಿ. ಏನು ಮಾಡ್ತಿದ್ರಿ? ದಾರಿ ತಪ್ಪು ಕೂತಿದ್ರು ಅವಾಗ.
ಈಗ ನೀವು ಬೇರೆ ಎಲ್ಲರಿಗೂ ಕೌಂಟ್ರ್ ಕೊಡ್ತೀರಾ, ಎಲ್ಲರಿಗೂ ಮಾತಾಡ್ತೀರಾ, ಜಮೀರ್ ಅಹಮದ್ಗೆ ಮತ್ತು MLC ಮಲ್ಲಿ ಅವ್ರಿಗೆ ನೀವು ಮಾತಾಡಲ್ಲ. ಯಾಕೆ ಮಾತಾಡಲ್ಲ ಅಂದರೆ ನೀವು ದಾರಿ ತಪ್ಪಿದ ದುರ್ಬಲ ಗಳಿಗೆಗಳು, ಆ ದುರ್ಬಲ ಗಳಿಗೆಗಳಿಗೆ ಇವರು ಸಾಕ್ಷಿ ಆಯಿದ್ರು ಅಂತನಾ? ನನಗೆ ಗೊತ್ತಿಲ್ಲ. ಹೇಳ್ತಾರೆ ಜನ, ನಿಮ್ಮ ದುರ್ಬಲ ಗಳಿಗೆಗಳಿಗೆ ಇವರು ಸಾಕ್ಷಿ ಆಯಿದ್ರು ಅಂತ ಅರ್ಥನ ಮಲ್ಲಿ ಮತ್ತು ಜಮೀರ್ ಅವರು. ಅದಕ್ಕೋಸ್ಕರ ಅವರೇನೇ ನಿಮಗೆ ಜಾಡಿಸಿದ್ರು ಸುಮ್ಮನೆ ಇರ್ತೀರ, ತುಟಿಗೆ ಎರಡು ತುಟಿ ಒಂದು ಮಾಡಲ್ಲ ನೀವು, ಬಾಯಿ ಬಿಡಲ್ಲ ನೀವು ಅಲ್ವಾ? ಹಂಗನ್ಕೋ ಜನನೂ ಹಂಗೆ ಮಾತಾಡ್ತಾರೆ, ನನಗೆ ಗೊತ್ತಿಲ್ಲ, ನೀವು ಹೇಳಬೇಕು. ದಯವಿಟ್ಟು ನಿಮ್ಮ ಹೆಣ್ಣುಮಕ್ಳ ಬಗ್ಗೆ ಈ ಒಂದು ನೀಚ ಮನಸ್ಥಿತಿ ಇದೆಯಲ್ಲ, ಅದು ಒಳ್ಳೆಯದಲ್ಲ. ನಿಮ್ಮ ಕಾಲ ಮೇಲೆ ಇವತ್ತು ನೀವು ಕಲ್ಲೆ ತಗೊಂಡ್ರಿ. ಇಷ್ಟೆಲ್ಲ ಕೇಳಿಸ್ಕೊಂಡ್ರು ಸಹ ನಿಮ್ಗೆ ಓಟ್ ಹಾಕ್ತಾರೆ ಅಂತ ನಿರೀಕ್ಷೆ ಮಾಡ್ತೀರಾ ನೀವು? ಯಾವ ನಿರೀಕ್ಷೆ ಮಾಡ್ತೀರಾ? ಯಾವ ನಿಮ್ಗೆ ಈ ಥರ ಮಾತುಗಳ ಐಡಿಯಾ ಕೊಟ್ಟ ನಿಮಗೆ? ಏನು ಮಾತಾಡ್ತಾಯಿದ್ದೀರಾ ನೀವು? ಒಂದು ಸ್ವಲ್ಪ ಪ್ರಜ್ಞೆ ಬೇಡವ ನಿಮಗೆ? ಏನು ಅಷ್ಟೊಂದು ತಾಸ್ತಾರ ಹೆಣ್ಮಕ್ಳು ಅಂದರೆ? ದಾರಿ ತಪ್ತಾರೆ ಅಂದರೆ ಏನು ಸರ್ ಅರ್ಥ? ಕುಮಾರಸ್ವಾಮಿ ಅವರೇ, ಇದು ಒಳ್ಳೆಯ ಬೆಳವಣಿಗೆ ಅಲ್ಲ. ನಿಮ್ಮ ಪಕ್ಷದ ಸಿಂಬಲ್ಲೇ ಮಹಿಳೆ ಆದರೂ ಸಹ ಈ ಮಟ್ಟಕ್ಕೆ ಮಾತಾಡ್ತೀರಾ ಅಂದರೆ ಬಹುಶಃ ಕರ್ನಾಟಕದ ಮಹಿಳೆಯರು ನಿಮ್ಮನ್ನು ಕ್ಷಮಿಸಲಾರರು, ಕ್ಷಮಿಸಲಾರರು. ಅದು ಚುನಾವಣೆ ಸಂದರ್ಭದಲ್ಲಿ ಮಾಡಿದ ಆಡಿದ ಮಾತಿತ್ತಲ್ಲ, ನೀವು ನಿಮ್ಮ ಗುಂಡಿಯ ನೀವೇ ತೋಡ್ಕೊಂಡ್ರಿ ಕುಮಾರಣ್ಣ. ನಮಸ್ಕಾರ.